ಸ್ನೇಹಿತರೆ, ಎಲ್ರಿಗೂ ಕೂಡ ನನ್ನ ನಮಸ್ಕಾರಗಳು. ನನ್ನ BS Motivational YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, B.Ed ಪ್ರಥಮ ಸೆಮಿಸ್ಟರ್ನ ಎಲ್ಲ ಪ್ರಶಿಕ್ಷಣಾರ್ಥಿಗಳಿಗೆ ಪ್ರಥಮ ಸೆಮಿಸ್ಟರ್ನ ಪರೀಕ್ಷೆಯ ಸಿದ್ಧತೆಯನ್ನು ಕುರಿತು ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನ ನಾನು ಹಂಚ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನೀವು ಯಾವುದಾದರೂ ಒಂದು ಕೆಲಸವನ್ನ ಆರಂಭಿಸಲು ಗ್ರೇಟ್ ಆಗಿರಬೇಕು ಅನ್ನುವಂಥದ್ದು ಏನಿಲ್ಲ, ಅಂಥದ್ದು ಯಾವುದೇ ನಿಯಮ ಇಲ್ಲ. ಆದರೆ ನೀವು ಕೆಲಸ ಆರಂಭಿಸಿದರೆ ಒಂದಲ್ಲ ಒಂದು ದಿನ ನೀವು ಗ್ರೇಟ್ ಆಗ್ತೀರಿ ಅನ್ನುವಂತಹದೊಂದು ನಾಣ್ಣುಡಿಯೊಂದಿಗೆ ಪ್ರೀತಿಯ ಪ್ರಶಿಕ್ಷಣಾರ್ಥಿಗಳಿಗೆ ಈ ಒಂದು ನೀವು ಗ್ರೇಟ್ ಆಗುವಂತ ಒಂದು ಸಮಯ ಬಂದಿದೆ. ಈಗಾಗಲೇ ನೀವೆಲ್ಲರೂ ಕೂಡ ತರಗತಿಗಳನ್ನ ಮುಗಿಸಿಕೊಂಡು ಪರೀಕ್ಷೆಯ ತಯಾರಿಯಲ್ಲಿ ನೀವೆಲ್ಲರೂ ಕೂತಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ಹೀಗಾಗಿ ಆ ಪರೀಕ್ಷೆಯಲ್ಲಿ ನೀವು ಅತ್ಯಂತ ಯಶಸ್ವಿ ಆಗುವುದಕ್ಕೆ ನನ್ನ ಕೆಲವು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸ್ನೇಹಿತರೆ, ನಿಮಗೆ ಗೊತ್ತಿರುವ ಹಾಗೆ B.Ed first sem ಅಲ್ಲಿ 5 ಸೈದ್ಧಾಂತಿಕ ಪೇಪರ್ಸ್ಗಳು ಅಥವಾ ನಾವು ಅದನ್ನ ಥೆರಾಟಿಕಲ್ ಪೇಪರ್ಸ್ ಅಂತ PC1 ಇದೆ, PC2 ಇದೆ, PC3 ಇದೆ, PM 4/5 ಇದೆ. ಅದರ ಜೊತೆಗೆ ಇನ್ನೊಂದು ಮೆಥಡ್ 1 ಅಥವಾ ಮೆಥಡ್ 2 ಅಂತ ನಾವು ಕರಿಬಹುದು. ಸೊ ಹೀಗಾಗಿ ಒಟ್ಟಾಗಿ 5 ವಿಷಯಗಳಿವೆ. ಸಾಮಾನ್ಯವಾಗಿ ಮೊದಲನೇದಾದ್ರು ಶಿಶು ಮತ್ತು ಮನೋವಿಜ್ಞಾನ ಅನ್ನುವಂಥದ್ದು ಮತ್ತು PC 2 ತತ್ವಶಾಸ್ತ್ರೀಯ ಮತ್ತು ಸಮಾಜಶಾಸ್ತ್ರೀಯ ಆಧಾರಿತ ಶಿಕ್ಷಣ ಅನ್ಬಹುದು, ಅಥವಾ PC 3 ಅಲ್ಲಿ ಶೈಕ್ಷಣಿಕ ತಂತ್ರಜ್ಞಾನ ಇರ್ಬೋದು. ಅದೇ ರೀತಿಯಾಗಿ PM 1 ಅಥವಾ PM 4/5 ಅನ್ನುವಂಥದ್ದು ಕನ್ನಡ ಇರ್ಬೋದು, ಇಂಗ್ಲಿಷ್ ಇರ್ಬೋದು, ಫಿಸಿಕಲ್ ಸೈನ್ಸ್ ನ ಇರುವಂತದ್ದು ನಮಗೆಲ್ಲರಿಗೆ ಗೊತ್ತಿದೆ ಅಂತ ನಾನು ಭಾವಿಸಿದ್ದೀನಿ. ಅದ್ರ ಜೊತೆಗೆ PM 2 ಅಲ್ಲಿ ನಿಮ್ಮ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತದ್ದೇ ಸೋಷಿಯಲ್ ಸೈನ್ಸ್ ಇದೆ, ಅಲ್ಲಿ ಗಣಿತ ಇದೆ, ಜೀವಶಾಸ್ತ್ರ ಇದೆ ಮತ್ತು ನಮ್ಮ ಕಾಮರ್ಸ್ ಅಥವಾ ವ್ಯವಹಾರ ಜ್ಞಾನ ಇರುವಂತದ್ದನ್ನ ನಾವುಗಳು ನೋಡಬಹುದು. ಸೊ ಈ ರೀತಿಯಾಗಿ ಒಟ್ಟು 5 ಪೇಪರ್ಗಳಿವೆ. ಅದು ಪ್ರತಿಯೊಂದು ಪೇಪರ್ ಪರೀಕ್ಷೆಗೋಸ್ಕರ 80 ಅಂಕಗಳನ್ನ ಬಯಸ್ತದೆ. ಸೊ ಹೀಗಾಗಿ ಆ 5 ಪೇಪರ್ಸ್ ಗಳನ್ನ ಸೇರಿ ಒಟ್ಟಾಗಿ ನಾವು 400 ಅಂಕಗಳಿಗೆ ನೀವು ಏನು ಅಂತಂದ್ರೆ ಪರೀಕ್ಷೆಯನ್ನ ಬಿಡಿಸ್ಬೇಕಾಗಿದೆ. ಸ್ನೇಹಿತರೆ, ಸುಮ್ಮನೆ ನಿಮ್ಮ ಒಂದು ಜ್ಞಾನಕ್ಕೆ ಇರ್ಲಿ ಅಂತ ಅದರಾಚೆ ಇರುವಂತಹ ಪ್ರಾಯೋಗಿಕ ಚಟುವಟಿಕೆಗಳು ಯಾವುವು ಅನ್ನುವಂಥದ್ದು EPC 1 ಅಲ್ಲಿ ICT basics ಇದೆ, EPC 2 ಅಲ್ಲಿ ಲ್ಯಾಂಗ್ವೇಜ್ ಅಕ್ರಾಸ್ ಸಬ್ಜೆಕ್ಟ್ ಇದೆ, ಇನ್ನು EF ಅಲ್ಲಿ psycho social tools and techniques ಇದೆ, ಅಂಡ್ EF ಅಲ್ಲಿ ಮೈಕ್ರೋ ಟೀಚಿಂಗ್ ಇದೆ. ಅದರ ಜೊತೆಗೆ ಇಂಟಿಗ್ರೇಷನ್ ವಿಡಿಯೋ, ಅದನ್ನ ರಿಕಾರ್ಡಿಂಗ್ ಮತ್ತು ರಿಪೋರ್ಟಿಂಗ್ ಇದೆ. ಅದಕ್ಕೂ ಕೂಡ ಅಲ್ಲಿ 100 ಅಂಕಗಳನ್ನ ಕೊಟ್ಟಿರುವಂತದ್ದನ್ನ ನಾವು ಇಲ್ಲಿ ನೋಡ್ಬೋದು ಸ್ನೇಹಿತರೆ. ಹೀಗಾಗಿ ಒಟ್ಟು ಇಷ್ಟು ಅಂಕಗಳಿರುವುದು ಥಿಯರಾಟಿಕಲಿ ಮತ್ತು ಪ್ರಾಕ್ಟಿಕಲಿ ಎಷ್ಟಿದೆ ಅನ್ನುವಂಥದ್ದನ್ನ ನೋಡ್ಬೋದು ಸ್ನೇಹಿತರೆ. B.Ed first sem ನ ಕ್ವಶನ್ ಪೇಪರ್ ನ ಪ್ಯಾಟರ್ನ್ ಅಂದ್ರೆ ಅದರ ಒಂದು ರೂಪ, ಮಾದರಿ ಹೇಗಿರ್ತದೆ ಅನ್ನುವಂಥದ್ದನ್ನ ನಿಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಸೆಕ್ಷನ್ ಅಂದ್ರೆ ವಿಭಾಗ, ಅದು ಎ, ಬಿ ಮತ್ತು ಸಿ ಇದೆ. ಮತ್ತು ಪ್ರತಿ ಪತ್ರಿಕೆಗೆ ಅಂದ್ರೆ PC 1 ಇರ್ಬೋದು, PC 2 ಇರ್ಬೋದು, PC 3 ಇರ್ಬೋದು, PM 4/5 ಇರ್ಬೋದು, PM 4/5 ಅಂದ್ರೆ ಮೆಥಡ್ 1 ಮತ್ತು ಮೆಥಡ್ 2 ಇರ್ಬೋದು. ಎಲ್ಲ ಪತ್ರಿಕೆಗಳು 80 ಅಂಕಗಳಿಗಾಗಿ ನೀವು ಈ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಬೇಕಾಗಿದೆ. ಮತ್ತು ಇದಕ್ಕೆ ಒಟ್ಟು ಸಮಯ 3 ಗಂಟೆಗಳು ಅಥವಾ 180 minutes, 3 hours or 180 minutes ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕಾಗಿರುವ ಸಂಗತಿ. ಅದೇ ರೀತಿಯಾಗಿ ಸ್ನೇಹಿತರೆ, ನಾವು ಈಗಾಗಲೇ ಹೇಳಿದಾಗೆ ಸೆಕ್ಷನ್ ಎ ಇದೆ, ಸೆಕ್ಷನ್ ಬಿ ಇದೆ ಮತ್ತು ಸೆಕ್ಷನ್ ಸಿ ಇದೆ. ಪ್ರತಿ ಸೆಕ್ಷನ್ ಅಲ್ಲಿ ಅಂದ್ರೆ ನೀವು ಸಪೋಸ್ ಎ ಸೆಕ್ಷನ್ ಅಲ್ಲಿ ಹೋದ್ರೆ ಅಲ್ಲಿ 8 ಕ್ವಶನ್ಸ್ ಗಳು ನಿಮಗೆ ಇರ್ತವೆ, ವಿತ್ ನಿಮಗೆ ಆಯ್ಕೆ ಮಾಡಿ ನೀವು ಉತ್ತರ ಬಿಡಿಸುವಂತ ಎಲ್ಲ ಅವಕಾಶಗಳು ಅವೆ. ಅಂದ್ರೆ in A section 8 questions with internal choice ಇವೆ ಸ್ನೇಹಿತರೆ. ಅದೇ ರೀತಿಯಾಗಿ ಬಿ ಸೆಕ್ಷನ್ ಅಲ್ಲಿಯೂ ಕೂಡ 8 ಪ್ರಶ್ನೆಗಳಿರ್ತವೆ ಮತ್ತು ನೀವು ಆಂತರಿಕವಾದಂತ ಆಯ್ಕೆಗಳು ಕೂಡ ಅಲ್ಲಿರ್ತವೆ ಸ್ನೇಹಿತರೆ. ಅದೇ ರೀತಿಯಾಗಿ ಸೆಕ್ಷನ್ ಸಿ ಅಲ್ಲಿಯೂ ಕೂಡ 8 ಪ್ರಶ್ನೆಗಳಿವೆ ಮತ್ತು ಅದರಲ್ಲಿಯೂ ಕೂಡ ಆಂತರಿಕ ಆಯ್ಕೆಗಳಿವೆ. ಈ ವಿಷಯ ನಿಮಗೆ ನೆನಪಿನಲ್ಲಿ ಇರಬೇಕು. ಇನ್ನೊಂದು ವಿಷಯ, ಈ 8 ಪ್ರಶ್ನೆಗಳು 4 ಭಾಗಗಳಾಗಿ, ಅಂದ್ರೆ ನಾವು 1 2 3 4 ಅಂತ ನಾವು ಹೋದ್ರೆ ಆ ಪ್ರತಿ ಒಂದನೇ ಪ್ರಶ್ನೆಯಲ್ಲಿರುವಂತ ಎ ಬಿ ಆಯ್ಕೆಗಳು ಒಂದನೇ ಘಟಕಕ್ಕೆ ಸಂಬಂಧಪಟ್ಟಿರ್ತವೆ, ಎರಡನೇದು ಎರಡನೇ ಘಟಕಕ್ಕೆ, ಮೂರನೇದು ಮೂರನೇ ಘಟಕಕ್ಕೆ, ಸಾಧ್ಯತಃ ಐದನೇ ಘಟಕ ಇಲ್ಲ ಅಂತ ಭಾವಿಸ್ತೀನಿ. ಸಪೋಸ್ ಏನಾದ್ರೂ ಇದ್ರೆ ನಾಲ್ಕನೇ ಪ್ರಶ್ನೆಗಳಿಗೆ 4 ಮತ್ತು 5 ಘಟಕಗಳಿಗೆ ಒಳಗೊಂಡಂತ ಪ್ರಶ್ನೆಗಳಿರ್ತವೆ. ಇದನ್ನ ನೀವು ಸರಿಯಾಗಿ ನೆನಪಿನಲ್ಲಿಟ್ಟುಕೊಳ್ಳುವಂಥದ್ದು ತುಂಬಾ ಮುಖ್ಯವಾಗಿರ್ತದೆ. ಅದೇ ರೀತಿಯಾಗಿ ಬಿ ಸೆಕ್ಷನ್ ಅಲ್ಲೂ ಕೂಡ ಅದರಲ್ಲಿ ಬರುವ ಮೊದಲನೇ ಪ್ರಶ್ನೆ ಮೊದಲನೇ ಘಟಕಕ್ಕೆ ಸಂಬಂಧಪಟ್ಟು ಬಿಟ್ಟಿರ್ತವೆ, ಎರಡನೇದು ಎರಡನೇ ಘಟಕಕ್ಕೆ, ಮೂರನೇದು ಮೂರನೇ ಘಟಕಕ್ಕೆ, ಹಾಗೆ ಸ್ನೇಹಿತರೆ ನಾಲ್ಕನೇ ಪ್ರಶ್ನೆ ನಾಲ್ಕನೇ ಘಟಕಕ್ಕೆ ಸಂಬಂಧಪಟ್ಟಿದ್ದು ಆಗಿರುತ್ತದೆ. ಸ್ನೇಹಿತರೆ, ಈ ಸೆಕ್ಷನ್ 1ರಲ್ಲಿ ಎಷ್ಟು ಅಂಕಗಳ ಪ್ರಶ್ನೆಗಳಿರ್ತವೆ ಅನ್ನುವುದು ತುಂಬಾ ಮುಖ್ಯವಾದ ಒಂದು ವಿಷಯ ಸ್ನೇಹಿತರೆ. ಅದಕ್ಕಾಗಿ in A section each question 10 ಮಾರ್ಕ್ಸ್. ಪ್ರತಿಯೊಂದು ಪ್ರಶ್ನೆಗೂ ಕೂಡ 10 ಅಂಕಗಳನ್ನು ಕೊಡಲಾಗಿದೆ. ಈಗಾಗಲೇ ನಿಮಗೆ ಹೇಳಿದ ಹಾಗೆ ಇಂಟರ್ನಲ್ ಚಾಯ್ಸ್, ಆಂತರಿಕವಾದ ಆಯ್ಕೆಗಳು ಇರ್ತವೆ. ಅವು ಹೇಗಿರ್ತವಂದ್ರೆ, ಒಂದು ಪ್ರಶ್ನೆ ಇರ್ತದೆ, ಈಗಾಗಲೇ ಹೇಳಿದ ಹಾಗೆ ಮೊದಲನೇ ಘಟಕಕ್ಕೆ ಸಂಬಂಧಪಟ್ಟಿರ್ತದೆ. ಅದರಲ್ಲಿ ಎ ಅಥವಾ ಬಿ, ಅಂದ್ರೆ ಎರಡು ಪ್ರಶ್ನೆಗಳಿರ್ತವೆ. ಒಂದು ಎ ಇರ್ತದೆ, ಇನ್ನೊಂದು ಬಿ ಇರ್ತದೆ. ಎರಡಲ್ಲಿಯೂ ಕೂಡ ಎ ಮತ್ತು ಬಿ, ಮೂರಲ್ಲಿ ಕೂಡ ಎ ಮತ್ತು ಬಿ, ನಾಲ್ಕರಲ್ಲಿಯೂ ಕೂಡ ಎ ಮತ್ತು ಬಿ. ಸ್ನೇಹಿತರೆ, ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ನೆನಪಿನಲ್ಲಿ ಇಟ್ಕೊಳ್ಬೇಕು, ನೀವು ಕೇವಲ ಮೊದಲನೆಯ ಪ್ರಶ್ನೆಯಲ್ಲಿ ಎ ಆದ್ರೂ ಬಿಡಿಸ್ಬೇಕು ಅಥವಾ ಬಿ ಆದ್ರೂ ಬಿಡಿಸ್ಬೇಕು. ಎರಡೂ ಪ್ರಶ್ನೆಗಳಿಗೆ ನೀವು ಉತ್ತರ ಒಂದು ವೇಳೆ ಬಿಡಿಸಿದ್ದಲ್ಲಿ ನೀವು ಎರಡೂ ಪ್ರಶ್ನೆಗಳ ಉತ್ತರವನ್ನ ಕಳೆದುಕೊಳ್ಳುವ ಎಲ್ಲ ಸಾಧ್ಯತೆಗಳಿವೆ. ಸೊ ಸ್ನೇಹಿತರೆ, ದಯವಿಟ್ಟು ಅದಕ್ಕಾಗಿ ತಾವುಗಳು ಮೊದಲನೇ ಪ್ರಶ್ನೆಯಲ್ಲಿ ಎ ಆದ್ರೂ ಬಿಡಿಸ್ಬೇಕು ಅಥವಾ ಬಿ ಆದ್ರೂ ಉತ್ತರವನ್ನ ವಿವರಣಾತ್ಮಕವಾಗಿ ಬಿಡಿಸಬೇಕು. ಅದು 10 ಅಂಕಗಳ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಅದೇ ರೀತಿಯಾಗಿ ಸೆಕ್ಷನ್ ಬಿ ಎಲ್ಲಿ ಇದೆ, ಅದು 6 ಅಂಕಗಳಿಗೆ ಸಂಬಂಧಪಟ್ಟಂತೆ. ಅಗೇನ್ ಮತ್ತೆ ಕೂಡ ಸೇಮ್ ಆಗಿ ಅಲ್ಲಿಯೂ ಕೂಡ ಘಟಕ 1 ಅಥವಾ ಪ್ರಶ್ನೆ 1ರಲ್ಲಿ ಎ ಅಥವಾ ಬಿ ಇದೆ, ಮತ್ತೆ ಎರಡಲ್ಲೂ ಎ ಬಿ ಇದೆ, ಮೂರಲ್ಲಿ ಎ ಬಿ ಇದೆ, ನಾಲ್ಕನೇ ಪ್ರಶ್ನೆಯಲ್ಲಿಯೂ ಕೂಡ ಎ ಬಿ ಇದೆ. ಅಗೇನ್ ಸೇಮ್ ಇದರಲ್ಲಿಯೂ ಕೂಡ ನೀವು ಎ ಆದ್ರೂ ಬಿಡಿಸಬಹುದು, ಬಿ ಆದ್ರೂ ಬಿಡಿಸಬಹುದು, ಮತ್ತೆ ಎರಡರಲ್ಲಿಯೂ ಕೂಡ ಎ ಆದ್ರೂ ಬಿ, ಮೂರಲ್ಲೂ ಹಾಗೆ, ನಾಲ್ಕರಲ್ಲೂ ಹಾಗೆ. ಸೊ ಸ್ನೇಹಿತರೆ, ಇದನ್ನ ದಯವಿಟ್ಟು ತಾವು ನೆನಪಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿಯಾಗಿ ಸೆಕ್ಷನ್ ಸಿ ಅಲ್ಲಿಯೂ ಕೂಡ ನೀವು ಎ ಆದ್ರೂ ಬಿಡಿಸಬಹುದು, ಬಿ ಆದ್ರೂ ಬಿಡಿಸಬಹುದು. ಸೆಕ್ಷನ್ ಈ ಸಿ ಅಲ್ಲಿ 4 ಅಂಕಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರ್ತವೆ. ಇವು ನೇರವಾದ ಪ್ರಶ್ನೆಗಳಿಗೆ ನೀವು ನೇರವಾದ ಉತ್ತರಗಳನ್ನ ನೀವು ಇಲ್ಲಿ ಸಲ್ಲಿಸಬೇಕಾಗಿದೆ. ಇಲ್ಲಿಯೂ ಕೂಡ ಅದೇ ತರನಾದಂತ 1, 2, 3, 4 ಪ್ರಶ್ನೆಗಳಿರ್ತವೆ. ಅದರಲ್ಲಿ ಎ ಅಥವಾ ಬಿ, ಎರಡಲ್ಲಿಯೂ ಕೂಡ ಎ ಅಥವಾ ಬಿ, ಮೂರಲ್ಲಿಯೂ ಕೂಡ ಎ ಅಥವಾ ಬಿ. ಸ್ನೇಹಿತರೆ, ಈ ವಿಷಯ ನಿಮ್ಮ ಚೆನ್ನಾಗಿ ಗಮನದಲ್ಲಿರಬೇಕು. ಯಾವುದೇ ಕಾರಣಕ್ಕೂ ಈ ಸೆಕ್ಷನ್ ಎ ಬಿ ಸಿ ಹೀಗೆ ಇರ್ತದೆ ಮತ್ತು ಪ್ರಶ್ನೆಗಳು ಕೂಡ ಆರ್ಡರ್ಲಿ ಅಥವಾ ಕ್ರಮಬದ್ಧವಾಗಿ ಹೀಗೆ ಇರ್ತದೆ. ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ ನಾನು ನಿಮಗೆ, ಮೊದಲನೇ ಪ್ರಶ್ನೆ 10 ಮಾರ್ಕ್ಸ್ ಇರ್ಲಿ, 6 ಮಾರ್ಕ್ಸ್ ಇರ್ಲಿ, 4 ಮಾರ್ಕ್ಸ್ ಇರ್ಲಿ, ಅದು ಮೊದಲನೇ ಪ್ರಶ್ನೆ 101% ಮೊದಲನೇ ಘಟಕಕ್ಕೆ ಸಂಬಂಧಿಸಿದ ಪ್ರಶ್ನೆ ಆಗಿರುತ್ತದೆ. ಎರಡನೇ ಪ್ರಶ್ನೆ ಎರಡನೇ ಘಟಕಕ್ಕೆ, ಮೂರನೇ ಪ್ರಶ್ನೆ ಮೂರನೇ ಘಟಕಕ್ಕೆ, ನಾಲ್ಕನೇ ಪ್ರಶ್ನೆ ನಾಲ್ಕನೇ ಘಟಕಕ್ಕೆ ಸಂಬಂಧಿಸಿದ್ದು ಆಗಿರುತ್ತದೆ. ಇನ್ನು ಸ್ನೇಹಿತರೆ, ಅತ್ಯಂತ ಮುಖ್ಯವಾಗಿ ನೀವು ಈ ಪರೀಕ್ಷೆಯನ್ನ ಅತ್ಯಂತ ಯಶಸ್ವಿಯಾಗಿ ರ್ಯಾಂಕ್ ಪಡೆಯುವಷ್ಟರ ಮಟ್ಟಿಗೆ ಏನಾದರೂ ಬರಿಬೇಕು ಅಂದ್ರೆ ಸಮಯ ಅನ್ನುವುದು ತುಂಬಾ ಮುಖ್ಯವಾಗ್ತದೆ. ಯಾವುದೇ ಪರೀಕ್ಷೆಯಲ್ಲಿ ಸಮಯವನ್ನ ಯಾರು ಪಾಲಿಸ್ತಾರೋ ಅವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಹೇಳಿದೆ, ಅದರಲ್ಲಿ time managing, how we manage the time, ಸಮಯ ನಿರ್ವಹಣೆಯನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದು. ಈಗಾಗಲೇ ಪ್ರಶ್ನೆ ಪತ್ರಿಕೆಯ ಮಾದರಿಯ ಪ್ರಕಾರ ನಮಗೆ ಸಮಯ ಒಟ್ಟು 3 ಗಂಟೆಗಳಿವೆ, ಅಥವಾ ನಾವು ಅದನ್ನು ಮಿನಿಟ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ 180 ಮಿನಿಟ್ಸ್, 180 ಮಿನಿಟ್ ನಮ್ಮಲ್ಲಿ ಇದೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಸಂಗತಿ. ಸೊ ಈಗ ಸ್ನೇಹಿತರೆ, 10 ಮಾರ್ಕ್ಸಿನ ಕ್ವಶನ್ಸ್ ಒಂದು ಪ್ರಶ್ನೆಯನ್ನ ಮುಗಿಸುವುದಕ್ಕೆ ಯಾವುದೇ ಒಬ್ಬ ಪ್ರಶಿಕ್ಷಣಾರ್ಥಿ ತೆಗೆದುಕೊಳ್ಳುವ ಕಾಲ ಎಷ್ಟು ಅಂತ ನಮಗೆ ಪ್ರಶ್ನೆ ಬರ್ತದೆ. ಸೊ ನಾವು ಅದನ್ನೆಲ್ಲವನ್ನ ಸರಿಯಾದ ರೀತಿಯಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ಪ್ರತಿ 10 ಮಾರ್ಕ್ಸ್ ನ ಒಂದು ಪ್ರಶ್ನೆಗೆ ನೀವು ತೆಗೆದುಕೊಳ್ಳುವ ಸಮಯ 25 ನಿಮಿಷ, that is 25 minutes. ಹಾಗೆ 10 ಅಂಕಕ್ಕೆ ನೀವು ಎಷ್ಟು ಬಿಡಿಸಬೇಕಾಗಿದೆ ಹೇಳಿ? 4 ಪ್ರಶ್ನೆಗಳನ್ನ ಬಿಡಿಸಬೇಕಾಗಿದೆ, 40 ಅಂಕಗಳಿವೆ. ಹಾಗಾದರೆ 25, ನೀವು ಒಂದು ಪ್ರಶ್ನೆಗೆ 25 ಮಿನಿಟ್ ಸಮಯವನ್ನ ತೆಗೆದುಕೊಂಡ್ರೆ ಅದು ಒಟ್ಟಾಗಿ 100 ಮಿನಿಟ್ಸ್ಗಳು ಆಗ್ತದೆ. It's 100 minutes. ಸ್ನೇಹಿತರೆ, ಅದೇ ರೀತಿಯಾಗಿ 6 ಅಂಕದ ಪ್ರಶ್ನೆಗಳು ಕೂಡ 4 ಇರ್ತವೆ. ಆ 6 4 24 ಅಂಕಗಳನ್ನ ನಾವು ಬಿಡಿಸಬೇಕಾಗಿದೆ. ಪ್ರತಿ 6 ಮಾರ್ಕ್ಸಿನ ಅಥವಾ 6 ಅಂಕಗಳಿಗೆ ಸಂಬಂಧಪಟ್ಟಂತ ಪ್ರಶ್ನೆಯನ್ನ ನೀವು ಬಿಡಿಸಬೇಕು ಅಂದ್ರೆ 15 ನಿಮಿಷಗಳ ಅವಧಿಯನ್ನ ಅದು ತೆಗೆದುಕೊಳ್ಳುತ್ತದೆ ಅಂತ ಅನ್ನುವಂಥದ್ದನ್ನ ನಾವುಗಳು ಹೇಳ್ಬೋದು. ಹೀಗೆ 15 ಇಂಟು 4 ಮಾಡಿದ್ರೆ ಅದು 60 ನಿಮಿಷ ಆಗ್ತದೆ ಸ್ನೇಹಿತರೆ. ಹಾಗೆಯೇ 4 ಅಂಕದ ಕೂಡ ಹಾಗೆ 4 ಪ್ರಶ್ನೆಗಳಿವೆ. ಒಟ್ಟು 16 ಅಂಕಗಳಿಗೆ ನಾವು ಉತ್ತರವನ್ನ ಬಿಡಿಸಬೇಕಾಗಿದೆ. ಹೀಗಾಗಿ ಪ್ರತಿ 4 ಅಂಕದ ಪ್ರಶ್ನೆಗಳಿಗೆ ನೀವು ತೆಗೆದುಕೊಳ್ಳುವ ಸಮಯ 5 ನಿಮಿಷ. ಹೀಗಾಗಿ ಅದನ್ನ ನಾವು ಆ 5 ನಿಮಿಷವನ್ನ ಸೇರಿಸಿಕೊಂಡು ನಾವು ಬರೆಯುವುದಾದರೆ ಅದಕ್ಕೆ ಒಟ್ಟು 20 ನಿಮಿಷಗಳು ಅದು ತೆಗೆದುಕೊಳ್ತದೆ ಅನ್ನುವಂಥದ್ದನ್ನ ನಾವಿಲ್ಲಿ ತಿಳಿದುಕೊಳ್ಳಬಹುದಾಗಿದೆ ಸ್ನೇಹಿತರೆ. ಹೀಗೆ 100 ಮಿನಿಟ್ಸ್ ಕೇವಲ 10 ಅಂಕಗಳಿಗಾಗಿ ಅಷ್ಟು ಸಮಯ ಬೇಕು. ಹಾಗೆ ನೆಕ್ಸ್ಟ್ 6 ಮಾರ್ಕ್ಸ್ ಗಳಿಗಾಗಿ 60 ನಿಮಿಷ ಸಮಯ ಬೇಕು. ಅಂಡ್ ನೆಕ್ಸ್ಟ್ ಏನಂದ್ರೆ 4 ಅಂಕಗಳಿಗಾಗಿ ನಮಗೆ ಎಷ್ಟು ಸಮಯ ಬೇಕು? 20. ಹೀಗೆ ಎಲ್ಲವನ್ನ ಸೇರಿಸಿದ್ದು ಕೂಡ 180 ಮಿನಿಟ್ ಒಟ್ಟು ಸಮಯ ಆಗ್ತದೆ. ಸೊ ಸ್ನೇಹಿತರೆ, ಈ ರೀತಿಯ ಸಮಯ ನಿರ್ವಹಣೆಯನ್ನ ನೀವುಗಳು ಮಾಡಿಕೊಳ್ಬೇಕಂತ ನಾನು ನಿಮಗೆ ಕೇಳಿಕೊಳ್ಳುತ್ತೇನೆ. ಇದಿಷ್ಟು ಪ್ರಶ್ನೆ ಪತ್ರಿಕೆಯ ಒಂದು ಸಾಮಾನ್ಯವಾಗಿ ಮತ್ತು ಹೆಚ್ಚು ಅಂಕಗಳನ್ನು ಪಡೆಯುವುದಕ್ಕೆ ನೀವು ಈ ರೀತಿ ಮಾಡಲೇಬೇಕು. ಈ ರೀತಿ ಮಾಡ್ಬೇಕಂದ್ರೆ ಕೇವಲ ಕೇಳಿದರೆ ಸಾಲದು, ಈ ರೀತಿಯ ಪ್ರಯತ್ನ ಮತ್ತು ಸಂಪೂರ್ಣವಾದಂತ ಅಭ್ಯಾಸವನ್ನ ನೀವುಗಳು ಖಂಡಿತವಾಗ್ಲೂ ಮಾಡಬೇಕಾದಂತ ಅವಶ್ಯಕತೆ ಇದೆ. ಸೊ ಇಷ್ಟೊತ್ತು ಸ್ನೇಹಿತರೆ, ನಾನು ನಿಮಗೆ ಒಂದು ಪ್ರಶ್ನೆ ಪತ್ರಿಕೆಯ ವಿಧಾನ ಹೇಗಿರ್ತದೆ, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಯಾವ ಅಂಕಗಳ ಎಷ್ಟು ಪ್ರಶ್ನೆಗಳು ಇರುತ್ತವೆ, ಎಷ್ಟು ವಿಭಾಗಗಳು ಇರುತ್ತವೆ ಮತ್ತು ಪ್ರತಿ ಪ್ರಶ್ನೆಗಳಲ್ಲಿ ಆಂತರಿಕ ಆಯ್ಕೆಗಳು ಎಷ್ಟಿರ್ತವೆ, ಅದರ ಜೊತೆಗೆ ಏನು ಅಂತಂದ್ರೆ ಬಹಳ ಮುಖ್ಯವಾಗಿ ಸಮಯ ನಿರ್ವಹಣೆಯನ್ನ ಮಾಡುವುದು ಹೇಗೆ ಎನ್ನುವಂಥದ್ದನ್ನ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಪರೀಕ್ಷೆಯ ಪೂರ್ವ ಸಿದ್ಧತೆ, ಸಂಪೂರ್ಣವಾದ ಸಿದ್ಧತೆ ನಿಮ್ಮದಾಗಿರ್ಲಿ. ಮತ್ತು ನಿಮಗೆ ಇನ್ನು ಮುಂದೆ ನಾನು ಪ್ರಶ್ನೆ ಪತ್ರಿಕೆಯ ಮಾದರಿಗಳನ್ನು ಕೂಡ ನಿಮಗೆ ನಮ್ಮ ಈ ಕೆಳಗಡೆ ಇರುವ ಲಿಂಕ್ ನಿಂದ ನೀವೇನ್ ಮಾಡ್ಬೋದು ಅಂದ್ರೆ, ಆ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲವನ್ನ ನೀವು ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ಒಂದು ನಿಗದಿತವಾದಂತ ಒಂದು ಪ್ರಶ್ನೆ ಪತ್ರಿಕೆಯನ್ನ ಆಯ್ಕೆ ಮಾಡಿಕೊಂಡು ಮನೆಯಲ್ಲಿ ನೀವು ಸರಿಯಾದ ರೀತಿಯ ಅಭ್ಯಾಸವನ್ನ ಮಾಡುವುದರ ಮೂಲಕ ಬಿ.ಎಡ್ ಪ್ರಥಮ ಸೆಮಿಸ್ಟರ್ನ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನ ಪಡೆಯುವುದಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ. ನಿಮ್ಮೆಲ್ಲರಿಗೂ ಕೂಡ ನನ್ನ ಶುಭಾಶಯಗಳನ್ನ ಕೋರ್ತಾ, ಈ ಬಿ.ಎಡ್ ಪ್ರಥಮ ಸೆಮಿಸ್ಟರ್ನ ಪರೀಕ್ಷೆಯಲ್ಲಿ ನೀವೆಲ್ಲರೂ ಯಶಸ್ವಿಯಾಗಿರಿ ಅನ್ನುವಂತ ಆಶಯದೊಂದಿಗೆ ನನ್ನ ಮಾತುಗಳಿಗೆ ವಿರಾಮವನ್ನ ನೀಡ್ತಾ ಇದ್ದೇನೆ. ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ತರದ ಇನ್ನೂ ಹೆಚ್ಚು ವಿಡಿಯೋಗಳು ಮತ್ತು ವಿಶೇಷವಾಗಿ ಟಿಇಟಿಯ ಸಿದ್ಧತೆಗೋಸ್ಕರವಾಗಿ ಎಲ್ಲ ವಿಷಯಗಳ ಬಗ್ಗೆ, ಪಠ್ಯಕ್ರಮದಗಳ ಬಗ್ಗೆ ಮತ್ತು ಹಲವು ವಿಷಯಗಳ ವಿಡಿಯೋಗಳ ಬಗ್ಗೆ ದಯವಿಟ್ಟು ನನ್ನ BS motivational channel ಅನ್ನ ನೀವು ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ ಅಂತ ತಿಳಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.